ಅಲ್ಲ, ಈಗೀಗ ಈಟ್ ಬಂದಂಗೆ ಮಕ್ಕಳ ಕೈ ಇದ್ವೇನು ತವ್ರ ಮನೆ ಅನ್ಕೊಂಡ್ಬಿಟ್ಟಾಳ, ಯಾರ ಮನೆ ಅನ್ಕೊಂಡಾಳ ಈಕಿ? ಈಟ್ ಹೊತ್ತಾಗೈತಿ, ಇನ್ನಾದ್ರೂ ಮಕ್ಕಂಡಾಳಲ್ಲ. 8:30 9 ಗಂಟೆ ಆದ್ರೂ. ಏನು ಸುಕ್ನಿದ್ದೀಯಪ್ಪ, ನಮ್ಗಂತೂ ಒಂದು 5 ಗಂಟೆಗೆ ಹೆಚ್ಚಾಗ್ಬಿಡುತ್ತ. ಈಕೆ ನೋಡ ಹೊರಗೆ ಮಕ್ಕಂಡಾಳ, 8:30 9 ಗಂಟೆ ಆಗೈತಿ, ಹಿಂಗ ಮಕ್ಕಂಡಾಳಲ್ಲ ಈಕಿ. ಏ ಪಾರ್ವತಮ್ಮ, ಪಾರ್ವತಮ್ಮ, ಎದ ಮ್ಯಾಕ. ಅದ ಮಗಳ ಮನೆ ಅಕ್ಕ ಬಂದು ಹೊರಗೆ ಮಕ್ಕಂಡು, ಆದ್ರೆ ಏನು ಸುಪ್ಪುರ್ಸಿಯಪ್ಪ ನಿನ್ಗ? ಚಿಂತೆ ಇದ್ದ ಇಲ್ದವ್ರ್ಗ ಸಂತೆಗೂ ನಿದ್ದೆ ಅನ್ನಂಗ ಏನು ಇಲ್ಲಿ ಮಕ್ಕಂಡ್ರದ್ ನೋಡ, ಎದಳ ಮ್ಯಾಕ. ಏ ಪಾರ್ವತಮ್ಮ, ನಿನ್ಗೆ ಹೇಳಕತ್ತಿರೋದು, ಎದಳ ಮ್ಯಾಕ. ಬಾಗ್ಲಾಗ ಏಟಂತ ಮಕ್ಕಂತ, ಎದಳ ಮ್ಯಾಕ. ಸುಪ್ನಾತ್ ಗಿತ್ತಿ ಆಡ್ದಂಗ ಬಾಗ್ಲಾಗ ಮಕ್ಕಳವಂತೆ. ಅಬ್ಬಬ್ಬಬ್ಬ, 8:30 9 ಗಂಟೆ ಆಗೈತಿ. ನಾನು ಅದ ಹೇಳಕತ್ತಾನೆ, ಚಿಂತಿಲ್ದಾಗ ಸಂತೆಲ್ಲ ನಿದ್ದೆ ನಂಗೆ ಬಿತ್ಕೊಂಡಾಳ ಅಂತೇಳಿ. ಎದಳ ಮ್ಯಾಕ, ಎದಳೆ. ಎದಕ್ರಿಯತೆ ಎದಕ್ರಿಯತೆ ನಮ್ಮ ಅವ್ವಂಗ ಹಂಗೆ ಬೈಯಕತ್ತೀರ? ಮಕ್ಕಳಿಗೆ ಬಿಡ್ರಿ. ಆಕೆ ಏನು ಮಾಡ್ಬೇಕಾಗೈತಿ ಎದ್ದು? ಮನೆಯೊಳಗೆ ಸೇರ್ಸ್ಕೊಂಡು ಏನಾರು ಕೆಲಸ ಕೊಡ್ತೀರೇನ? ಎಂಥದ್ದು ಇಲ್ಲ, ಬಾಗ್ಲಾಗ ಮಕ್ಕಂಡಳ ತಾನೆ, ಮಕ್ಕಳಿಗೆ ಬಿಡ್ರಿ. ಇಂಥದ್ದೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ನಮ್ಮ ಅವ್ವಂಗ ನೀವು. ಏ ಸುಪ್ನಾತ್ ಗಿತ್ತಿ, ಮುಚ್ಕೊಂಡು ಹೋಗಿ ಏನೈತಿ ಅದು ಅಡುಗೆ ಮಾಡೋಗು. ನಮ್ಮನೆ ಬಾಗ್ಲಾಗ ಮಕ್ಕಂಡ್ರದವಳು, ಅದಕ್ಕೆ ನಾನು ಇಷ್ಟ ಬಂದಂಗೆ ಬೈತೀನಿ, ನಿನಗೂ ಬೈತೀನಿ, ನಿಮ್ಮ ಅವ್ವಂಗೂ ಬೈತೀನಿ. 8:30 ಗಂಟೆ ಮಕ್ಕಂಡಿರಂದ್ರೆ ಇಬ್ರು ಕಾಲಕ್ಕೆ ಬರ್ಗುಡ ಹೇಳ್ದು ನಿಮ್ಮ ಮಕ್ಕಕ್ಕೆ ನೀರು ಹೆಚ್ಚ ಎದಳ್ಸೋದು. ನಾನಂತೂ ಸುಮ್ಮನೆ ಬಿಡಕ್ಕಿಲ್ಲ. ಇರು, ನಿಮ್ಮ ಅವ್ವಂಗ ನೀರು ತಂದು ಇರ್ತೀನಿ, ಎದಳ್ತಾಳೆ ಇರು. ನಿಂತ್ಕೊಳ್ಳಿ, ನಾನೇ ಎದಳಿಸ್ತೀನಿ, ನೀವೇ ನೀರು ಹೆಚ್ಚು ಎದ್ದಳಿಸ್ಬೇಕಾಗಿಲ್ಲ. ಯಾಕೋ ನಮ್ಮವ್ವ ಬೆಳಗ್ಗೆ 5 ಗಂಟೆಗೆ ಎದಳ್ತಿದ್ಲು ಕಣ ಆಕಿಗುವ. ಸಂಸಾರಸ್ಥರ ಮನೆಯಾಗ ಬಂದಿರೋದು ಅವಳು. ಅವ್ರ ಅತ್ತೆ ಮಾವನ ಜೊತೆ ಇದ್ದೇ ಬಂದಿರೋದು, ಅವಳೇನು ಇರ್ದಂಗೆ ಏನು ಬಂದಿಲ್ಲ. ಸುಮ್ಮನೆ ನಿಂತ್ಕೊಳ್ಳಿ, ಮಾಡ್ತೀನಿ ಆಯ್ತು, ಎದಳಿಸ್ತೀನಿ. ಯವ್ವ ಯವ್ವ, ಈಟ್ ದಿನ ಈಟದಾದ್ರೂ ಮಕ್ಕತ್ತಿದ್ದಿಲ್ಲ, ಎದಕ್ ಮಕ್ಕಂಡು? ಎದಳ ಯವ್ವ, ಯವ್ವ, ಏ ಯವ್ವ, ಎದಳವ್ವ. ಯವ್ವ ಯವ್ವ, ಮೈಯೆಲ್ಲ ಸುಡಕತ್ತೈತಲೇ, ಜ್ವರ ಬಂದೈತಿನ ಯವ್ವ ನಿನ್ಗ. ಯವ್ವ ಯವ್ವ, ಎದಳೆ ಯವ್ವ. ಅಯ್ಯಯ್ಯೋ, ನಮ್ಮ ಅವಂಗ ಮೈಯೆಲ್ಲ ಬಹಳ ಸುಡಕತ್ತಾವಲ್ಲಪ್ಪ. ಏ ಯವ್ವ ಯವ್ವ, ಎದಳವ್ವ. ಬಂತು ನಮ್ಗ ಬಂತು ತಲೆನೋವು. 500 ರೂಪಾಯಿ ಇಡ್ಬೇಕು ಈಗ ಹಾಸ್ಪಿಟ್ಲಕ್ಕ. ದುಡಿಯೋದು ಮಾತ್ರ 300 ರೂಪಾಯಿ 200 ರೂಪಾಯಿ ಕೂಲಿ, 500 ರೂಪಾಯಿ ಇಡ್ತಾಳೆ ಈಗ. ಅಬ್ಬಬ್ಬಬ್ಬಬ್ಬ, ಇವಳಿಗೂ ಇಟ್ಟಾಕದಲ್ದ ಅವ್ರ ಅಪ್ಪ ಅವಂಗೂ ಇಟ್ಟಾಕಂದು, ಇವಾಗ ಜ್ವರ ಬಂದೈತಿ, ಅದಕ್ಕೆ 500 ರೂಪಾಯಿ ದುಡ್ಡು ಕಟ್ಕೊಂಡು ನಮ್ಮ ಮನೇನ ಹಾಳು ಮಾಡಿ ಎಕ್ ಕೊಡ್ಸ್ಬಿಡ್ಬೇಕು ಅನ್ಕೊಂಡ್ಬಿಟ್ಟವಳ ಕಣಪ್ಪೋ ಭಗವಂತ. ಇನ್ನ ಯಾಕಾರು ನಮ್ ಉಳ್ಸಿದ್ಯಪ್ಪ, ಇಂಥ ಸೊಸೆನ ಮನೆಯಾಗ ಯಾಕಪ್ಪ ದರಿದ್ರದೊಳಗೆ ಕರೆಸ್ತೆ? ಅಲ್ರಿ ಅತ್ತಿಯವ್ರ, ನಾನೇನು ನಿಮ್ಮ ರೊಕ್ಕ ಕೇಳಕತ್ತಾನೇನ? ನಾನು ಒಂದೂವರೆ ತಿಂಗಳಾಯ್ತು ಮದುವೆ ಆಗಿ, ಒಂದೂವರೆ ತಿಂಗಳಿಂದ ಕೂಲಿ ಮಾಡಿಲ್ಲೇನ? ಕೂಲಿ ರೊಕ್ಕ ತಾನೇ ಕೇಳ್ತಿರೋದು. ನಾನು ಇನ್ನೂ ಕೇಳೇ ಇಲ್ಲ, ಕೇಳಕ್ಕೂ ಮುಂಚೆ ಹಿಂಗೆ ಮಾತಾಡ್ತಿರಲ್ರಿ ಅತ್ತೆ. ನಾನು ಬೆಳಿಗ್ಗೆ ಅಂದೆ ಸಂಜೆ ಅಂದೆ, ಬೆಳಗ್ಗೆ 5 ಗಂಟೆಗೆ ಹೋದಳು, 6 ಗಂಟೆಗೆ, ಸಂಜೆ 3 ಗಂಟೆ ಗಂಟೆ ಮಾಡಿ ಮತ್ತೆ 3:30 4 ಗಂಟೆಗೆ ಹೋದಳು, 6:30 ಗಂಟೆ ಕೂಲಿ ಮಾಡಿ ದಿನಕ್ಕೆ 450 ರೂಪಾಯಿ ತತ್ತಿನಲ್ಲತ್ತೆ. ನೀವಾದ್ರೂ ಬರೀ 300 ರೂಪಾಯಿ 250 ರೂಪಾಯಿ ಬಂದ್ಬಿಡ್ತೀವಿ, ನಾನು 450 ರೂಪಾಯಿ ತಗೊಂಬತ್ತೀನಲ್ಲತ್ತೆ. ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ಕೊಂತೀರಿ? ನಮ್ಮ ಅವ್ವಂಗೆ ತಾನೇ ಜ್ವರ ಬಂದಿರೋದು, ಮಂದಿಗೆ ಬಂದೈತೇನ? ನನ್ನ ಎತ್ತಿಲ್ಲೇನ ನಮ್ಮವ್ವ? ಅಬ್ಬಬ್ಬಬ್ಬ, ಇಷ್ಟು ದಿನ ಅತ್ತೆ ತಗೊಳ್ರಿ ಸಂಸಾರ ನಡೆಸ್ರಿ ಅಂದ್ಬಿಟ್ಟು ಮಗನ ಕೈಗೆ ಹೇಳಿ ಮಗನ ಕೈಗೆ ಕೊಟ್ಟು ಮಗ ನನಗೆ ಕೊಡೋನು. ಈಗ ನೋಡ್ದೇನ, ಅಬ್ಬಬ್ಬಬ್ಬ, ಅವ್ವಂಗೆ ಹುಷಾರಿಲ್ದೆ ತಕ್ಷಣ ಏನು ನಾನಾ ಕಿತ್ಕೊಂಡ್ಬಿಡ್ಕೊಬಿಟ್ಟಿನಿ, ಎಲ್ಲನೂ ಮೇಲೆ ಥರ ಮಾಡ್ತಾಳ. ಮೂರು ಜನಕ್ಕೆ ಇಟ್ಟಿಕ್ತಿಲ್ಲ ಏನ ದಿನ? ಸಂಡಿಗೆ ಕರ್ಸ್ ತಗೊಂಡೋಗಿರ್ತೀನಿ ನಿಮ್ಮ ಅವ್ವಂಗ ನಿಮ್ಮ ಅಪ್ಪಂಗ, ಅವಾಗ ಗೊತ್ತಾಗಕ್ಕಿಲ್ಲ ಏನ? ಸುಪ್ನಾತ್ ಕಿತ್ತಿ. ನಾನೇನು ನಿಮ್ಮ ಹತ್ರ ರೊಕ್ಕ ಕೇಳಲ್ಲ ಸರಿನಾ? ನಿಮ್ಮ ಹತ್ರ ಕೇಳಿದಾಗ ಚಪ್ಪಿ ತಗೊಂಡು ನೋಡಿರಿ, ಸುಮ್ಮನೆ ಬಿಟ್ಬಿಡ್ರಿ. ನಮ್ಮ ಅವ್ವನ್ನ ನಾನು ತೋರ್ಸ್ಕೊಂಬತ್ತೀನಿ ಹೆಂಗೋ. ಯವ್ವ ಯವ್ವ, ಎದಳವ ಮ್ಯಾಕ, ಒಂಚೂರು ಅಪ್ಪನ ಅಂಗಡಿ ಹತ್ರ ಕರ್ಕೊಯ್ತೀನಿ, ಎದಳ ಮ್ಯಾಕ. ಯವ್ವ ಯವ್ವ, ಎದಳೆ.
ಯವ್ವ ಯವ್ವ, ಏನಾಯ್ತು ಯವ್ವ ನಿನ್ಗ? ಹಾಂ, ಮೈಗೆ ಭಾಳ ಆರಾಮಿಲ್ವೇನೆ? ಯಾಕೋ ಮೈಯೆಲ್ಲ ಭಾಳ ಸುಡಕತ್ತಾವಲ್ಲ, ಬಾ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ ಬಾ. ಹ್ಞೂ, ಕರ್ಕೊಂಡು ಹೋಗ್ತಾಳ ಕರ್ಕೊಂಡು ಹೋಗ್ತಾಳೆ. ಮಂದಿ ಮನೆ ರೊಕ್ಕ ಅಲ್ಲ, ಕಿತ್ಕ ಮಡಿಕೊಂಡವಳ ಗಂಡಂತಾವು, ಅದನ್ನ ತಗೊಂಡೋಗಿ ಕರ್ಕೊಂಡೋಗಿ ತೋರ್ಸ್ಕೊಂಬತ್ತಾಳೆ. ಹೋಗ ಸ್ವಪ್ನ ಆತ್ಗಿತ್ತೀರ. ಹಾಂ, ಮಂದಿ ಮನೆ ಹಾಳು ಮಾಡಕಂತ ನೀ ಬಿಗ್ರು ಮನ್ಯಾಗ ಬಂದು ಉಳ್ಕಂಡು ನಾಚಿಕೆ ಮನೆ ಮರ್ಯಾದಿಲ್ದವು ಬರೋದು ಅಲ್ಲದೆ ಈಗ ಜ್ವರ ಬಂದವೆ ಅಂತ ಬೇರೆ. ಹ್ಞೂ, ತಿನ್ನೋದು ತಿಂತಾಳ, ನುಂಗಂದು ನುಂಗ್ತಾಳ, ಒಂದು ಕೆಲಸ ಮಾಡಿಲ್ಲ ಏನಿಲ್ಲ, ಬೀದಿ ಯಾಕೆ ಮಕ್ಕತ್ತಾಳ. ಹಾಂ, ಇದ್ರಾಗೆ ಅದುವೆ. ಹ್ಞೂ, ಇಲ್ಲಿ ಕೆಳಗ ಇದ್ರ ಕೆಳಕ ಮರಕ್ ಕೆಳಕ ಹಂಗೂ ಜ್ವರ ಬಂದವಂತ. ಅದ ಬೇರೆಯವ್ರು ನೋಡೋಕೆ. ಹ್ಞೂ, ಕುರಿ ಪರಿ ಅವು ಎಲ್ಲ ಮಾಡ್ತಿರ್ತಾರಲ್ಲ, ಇನ್ನ ನೋಡಕ್ ಮಕ್ಕಂತವ, ಅವು ಇನ್ನೂ ಚೆನ್ನಾಗಿರ್ತಾವ. ಹಾಂ, ನಿನ್ಗೇನೋ ದೊಡ್ಡ ರೋಗ ಬಂದಿರೋದು? ಬೇಡ ಮಗ, ಯಾವ ಹಾಸ್ಪಿಟ್ಲ್ ಬೇಡ, ಏನು ಬೇಡ. ನನ್ನಿಂದ ನೀವ್ಯಾಕೆ ಜಗಳ ಮಾಡ್ಕೊಂತೀರ? ಯಾವ ಹಾಸ್ಪಿಟ್ಲ್ ಬೇಡ, ಏನು ಬೇಡ, ಇದ್ದಂಗೆ ಆಗುತ್ತೆ ಬಿಡು ಮಗಳೇ. ಹಾಸ್ಪಿಟ್ಲ್ಗೆಲ್ಲ ಯಾಕ? ಏನು ಜ್ವರ ಬಂದೈತಿ ಹೋಗುತ್ತಾ. ಅತ್ತೆ ಭಾಳ ನಿಗ್ರಾಡಕತ್ತೀರ ಕಣತೆ. ಹಾಂ, ನಾನೇನ ನಿಮ್ಮ ಹತ್ರ ರೊಕ್ಕ ಕೇಳ್ತೀನಿ ಅಂತ ಹೇಳಿ ನಾನು ರೊಕ್ಕ ಬೇಡ ಅಂತ ಹೇಳ್ತಿಲ್ಲ. ಹಾಂ, ನಮ್ಮ ಅವ್ವಂಗೆ ಅನ್ನೋದು ಬಾಣದು ಬಿಟ್ಬಿಡ್ರಿ. ಹ್ಞೂ ಬಿಡ್ರಿ, ನಮ್ಗೆ ಇವ ಇಷ್ಟು ದಿನ ನಾವು ಅನ್ಸ್ಕೊಂಡ್ರದ ಸಾಕಾಗೈತಿ. ನಮ್ಮ ಅವ್ವಂಗೆ ಎದಕ್ಕೆ ಅನ್ನಕ್ಕೆ ಹೋಗ್ತೀರಿ? ಹಾಂ, ನಮ್ಮ ಅವ್ವ ಏನೋ ಕೆಟ್ಟ ಬಂದ್ಬಿಟ್ಟವಳ ಅಂದ್ಬಿಟ್ಟು ಒಂದು ಹೆಣ್ಮಗಳು ಕೆಟ್ಟ ಬಂದವಳ ಅಂದಾಗ ಇಷ್ಟು ಮಾತಾಡೋದು ಒಳ್ಳೇದಲ್ಲ. ಸರಿ ಬಿಡ್ರಿ, ನಮ್ಮ ಅವ್ವನ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಕತ್ತಿಲ್ಲ. ಜ್ವರ ಬಂದ್ರೆ ನಾನು ತೋರಿಸ್ಕೊಂತೀನಿ ಅಂತ ನಿಮ್ಮ ಹತ್ರ ದುಡ್ಡು ಕೇಳೋ ಥರ ಮಾಡ್ತೀರಿ, ಮಾತಾಡೋ ಥರ ಮಾತಾಡ್ತೀರಿ. ಅಲ್ಲ ಕಣಮ್ಮಿ, ನಾನು ಕೊಡಲ್ಲ, ನಿನ್ ಗಂಡನೂ ಕೊಟ್ಟಿಲ್ಲ ಅಂದ್ರೆ ಇನ್ನೇನು ಮಿಂಡ್ ಬಂದು ಕೊಡ್ತಾನೆ ಏನ? ಹಾಂ, ರೊಕ್ಕನ? ಹಾಂ, ನೀ ಕೇಳ್ಬೇಡ ಬಿಡ್ಬೇಡ ಅಂತೀರ, ನಾಚಿಕೆ ಹಾಕಿಲ್ವ ನಿನ್ಗೆ? ಹ್ಞೂ ಹ್ಞೂ ಹ್ಞೂ. ಅಲ್ಲ ಹೇಳೋದು ನೋಡ, ನಾನೇನಾರು ನಿಂತ ಕೇಳ್ತಾವನೇನ ಅಂತೇಳಿ. ಇಲ್ಲ ಗಂಡ ಕೊಟ್ಟಿಲ್ಲ ಹತ್ತು ಕೊಟ್ಟಿಲ್ಲ ಅಂದ್ರೆ ಇನ್ನೇನು ಮಿಂಡ್ ಬಂದು ಕೊಡ್ತಾನೆ ನಿಂಗೆ? ಅಯ್ಯೋ ಪೋಸುಡಿ, ನನ್ನ ಕೆನ್ನೆ ಹೊಡೆಯುವಷ್ಟು ಸೊಕ್ಕು ಬಂದ್ಬಿಡ್ತೇನ ನಿನ್ಗ? ಹಾಂ, ನಮ್ಮಟ್ಟಿ ಕೂಳ್ ತಿನ್ನೋದು ನೀನು, ನನಗ ಹೊಡೆಯುವಷ್ಟು ಸೊಕ್ಕು ಬಂತೇನೆ? ಏ ತೊಡ್ದಾಲ್ ಮುಂಟೆ ಬೆವರ್ಸಿಲ್ಲ ಹೊಡಿ. ಹಾಂ, ಹೆಂಗೆ ಹೊಡೆದೆ ಹಂಗೆ ನೀನು, ಹೆಂಗೆ ಹೊಡೆದೆ? ಮತ್ತೆ ಗಂಡ ಮಿಂಡ ಅಂತ ಎದಕ್ಕೆ ಮಾತಾಡ್ತಿ, ಎದಕ್ಕೆ ಮಾತಾಡಕ್ ಹೋಗ್ತಿ ಅಂತ ಹೇಳಿದ್ದು? ಹಾ, ಗಂಡನ್ ಕಟ್ಕೊಂಡ ಜೀವನ ಮಾಡಕ್ ಸಂಕಟ ಬಿದ್ದೈತಿ, ಮಿಂಡನ್ ಮೇಲೆ ಕಟ್ಕೊಬೇಕೇನ? ಎಂತ ಮಾತಾಡೋದು ನೀನು? ಎಂತ ಮಾತಂದೆ ನನಗೆ ನೀನು? ನಾನೇನಾರು ಮಾತಾಡ್ತೀನೇನೋ ನಿನ್ಗೆ? ಹಾ, ನೀನು ಅಂತ ಕೆಲಸ ಮಾಡಿದ್ರೆ ಮಾತಾಡ್ತೀನ? ನೆಟ್ಟಾಗಿ ಜೀವನ ಮಾಡ್ಕೊಂಡು ಹೋಗೋಣ, ಗಂಡ ಜೊತೆ ಬೇಸಿರೋಣ. ಏನೋ ನಮ್ಮ ಅಪ್ಪನ ಕೆಟ್ಟವರ ಅಂದ್ಬಿಟ್ಟು ಬಂದವರ ಅಂತ ಬಾಗ್ಲ ಸುಮ್ಮನಿದ್ರೆ ನಾನು ಮಿಂಡ್ ಮಿಂಡ್ ಕೊಡ್ತಾನ ಅಂತ ಕೇಳ್ತಿ. ನಾನು ಕೂಲಿ ಹಾಕ ಹೇಳ್ಬಿಟ್ಟು ಇಸ್ಕೊಂತೀನಿ. ಹಾ, ಕೂಲಿ ಹಾಕ ನಾಲ್ಕು ಬತ್ತಿನ ಕಣಕ್ ಅನ್ಬಿಟ್ಟು ಯಾರ್ತವ್ರ ಈಸ್ಕೊಂಡು ನನ್ನ ಮಾವು ಹುಷಾರ್ ಮಾಡ್ಕೊತೀನಿ. ಇನ್ನೊಂದು ಕಿತ ಏನಾರು ಮಿಂಡ ಪಂಡ ಅಂತ ಮಾತಾಡಿ ಅಂದ್ರ ನಾಲ್ಕು ದಿನ ಎಳ್ದ್ಬಿಟ್ಟು ಕುಯ್ದ್ಬಿಟ್ಟು ನಾಯಿ ಹಾಕ್ಬಿಡ್ತೀನಿ, ಮಾತಾಡೋ ಕುಡ್ದು. ಅಲ್ಲ ಕಣೆ, ಒಳಕಂಟ ಸೌಂಡ್ ಬತ್ತೈತಲ್ಲ, ಆ ಏಟ್ ಮಾಡ್ಕ ಅತ್ತೆರ್ಗ ಬೆಲೆ ಕೊಡೋದು ನೀನು? ಹಾ, ಸುತ್ತ ಹತ್ಕಿತಿ. ಹಾ, ನಮ್ಮ ಅಕ್ಕಗೆ ಏನ ಕೈಲಾಗ್ದಳ ಅನ್ಕೊಬಿಟ್ಟಿದ್ಯೇನೋ? ಎದಕ್ಕೆ ಹೊಡೆದೆ ನಮ್ಮ ಅಕ್ಕಗ? ಎದಕ್ಕೆ ಹೊಡೆದೆ? ನಮ್ಮ ಒಳಕಂಟ ಸೌಂಡ್ ಬತ್ತೈತಿ ನೀನು ಹೊಡೆದದ್ದು. ಹೆಂಗೆ ಹೊಡೆದೆ ನಮ್ಮ ಅಕ್ಕಂಗೆ? ಹೆಂಗೆ ಹೊಡೆದೆ ನೀನು? ಏನ ಹೆಂಗ್ ಹೊಡೆದ್ನ? ನಿನ್ನ ಎದುರುಗು ಒಂದ್ಕಿತ ತೋರ್ಸ್ಬೇಕಾ? ನೀನು ಅಷ್ಟೇ ಗಂಡ ಮಿಂಡ ಅಂತ ಮಾತಾಡಿ ಅಂದ್ರೆ ಹಿಂಗೆ ಬೀಳದ್ ನೋಡ್ಕ. ಇದೇನಪ್ಪ ಇದು, ನನ್ನ ಚಲ್ಜಿ ಹೇಳಿ ಹೇಳಿ ಹೊಡ್ಸ್ದಂಗಿತ್ತಲ್ಲಪ್ಪ, ಹೆಂಗ್ ಹೊಡೆದ ಅಂತ ಕೇಳಿದ್ರು ಇವಳು ಬಂದು ಪಟೀರ್ನ ಹೊಡೆದ್ಲಲ್ಲಪ್ಪ. ಮತ್ತ ಈಕೆ ಏನಕ್ಕೆ ತಾನ ಹೊಡೆದಿತ್ತಲ್ಲ ಹೊಡಿಗುಂಡೆ, ನಂಗೆ ಹೊಡ್ಸ್ಬೇಕಂತ ಬಂದಾಳ ಈಕಿ. ಯವ್ವ ಹೆಂಗ್ ಹೊಡಿತಾಳ ಚಟೀರ್ ಚಟೀರ್ನ ಅಂದಿದ್ದು ಒಂದ ಒಂದು ಮಾತು, ಆ ಮಿಂಡ್ ಕೊಡ್ತಾನ ನಿನ್ಗೆ ಅಂತ ಅಂದಿದ್ದು, ಅದಕ್ಕೆ ಈಟೊಂದು ಹೊಡಿಬೇಕ. ಯಪ್ಪ ಏನ್ ಬರ್ದಪ್ಪ ಈಗಿನ ಕಾಲದಾಗ ಹೆಣ್ಮಕ್ಳುಗ. ಹೆಂಗ ಹೊಡೆದೆ ಹೆಂಗ ಹೊಡೆದೆ ನಮ್ಮ ಅಕ್ಕಂಗ? ಹೊಡಿಯುವಷ್ಟು ಧೈರ್ಯ ಬಂದ್ಬಿಟ್ಟೈತೇನ? ನಾನು ಮಾತ್ರ ನೀನು ಸುಮ್ಮನೆ ಬಿಡಕ್ಕಿಲ್ವೇ? ಹಾ, ಕಂಪ್ಲೇಂಟ್ ಕೊಡ್ತೀನಿ ನಿನ್ ಮ್ಯಾಗ, ಅತ್ತೆ ಮ್ಯಾಗ ಶೋಷಣೆ ಮಾಡ್ತಾಳ, ಹಾ ಹೊಡಿತಾಳ ಬಡಿತಾಳ ಅತ್ತೆಗ ಅಂತೇಳಿ ಕಂಪ್ಲೇಂಟ್ ಕೊಡ್ತೀನಿ ಕಣೆ ನಿನ್ ಮ್ಯಾಗ. ಏನೇ ಪೊಲೀಸ್ ಅಲ್ಲ ಕಣೆ, ನಿಮ್ಮ ಅಪ್ಪನಿಗೆ ಕಂಪ್ಲೇಂಟ್ ಕೊಟ್ಕೊಂಡು ತಗೊಬರೋಗೆ ಇಲ್ಲ, ಯಾರು ಎದುರ್ಕಲ್ ನಡ್ಗೋರಿಲ್ಲ. ಹಾ, ನಿಮ್ಮ ಮಕ್ಕಳು ನೀನು ನನ್ನ ಎದುರು ನಾಟಕ ಮಾಡ್ತೀರೇನಾ? ಏ ಇಲ್ಲ ಹುಡೀರ. ಹಾ, ಏನು ಗಂಡ ಮಿಂಡ ಅಂತಂದ್ಲು ಅದಕ್ಕೆ ಹೊಡೆದಿನಿ ಅನ್ನೋದ ನೆಟ್ವರ್ಕ್ ಮಾತಾಡ್ಬೇಕು ನನ್ನ ಮುಂದೆ. ಹಾ, ನೆಟ್ವರ್ಕ್ ಇರೋರ್ ಬಗ್ಗೆ ಕೆಟ್ಟದಾಗ ಮಾತಾಡಾರ ಹಿಂಗೆ ಕೋಪ ಬರೋದು. ನಿಮ್ಮ ಅಕ್ಕಂಗೆ ಹೊಡೆದಿರೋದಲ್ಲ, ನಿನ್ಗೂ ಬಡಿತೀನಿ ನೋಡು. ಏನೇ ಅನ್ಕೊಂಬಿಟ್ಟು ಏನೇ ಅನ್ಕೊಂಬಿಟ್ಟು ಇನ್ನೊಂದು ಕಿತ್ತ ಹೊಡೆದ್ ನೋಡ ನನ್ನ ಎದುರಿಗೆ, ಇನ್ನೊಂದು ಕಿತ್ತ ಹೊಡೆದ್ ನೋಡ ನಮ್ಮ ಅಕ್ಕಂಗ. ಕೈ ಕೈ ಮುರಿದು ಬಿಡ್ತೀನಿ. ನಮ್ಮ ಅಕ್ಕಂಗೆ ಹೊಡೆಯುವಷ್ಟು ಸೊಕ್ಕ ಬಂದೈತೆ. ನಾ ಒಡೆಯ ನೋಡ್ತೀನಿ ನಮ್ಮ ಅಕ್ಕಂಗ, ಒಡೆಯ ನೋಡ್ತೀನಿ. ನಿನ್ ತಮ್ಮಿತ್ರ ತಿಕ್ತಾಗ ಒಡೆಯ ನಮ್ಮ ಅಕ್ಕಂಗೆ ನೋಡ್ತೀನಿ.
ಅಲ್ಲ, ನಾನು ಜಲ್ಜಿ ಬೇಕು ಬೇಕಂತ ಓಡ್ಸಕತ್ತಾಳ, ಏನು ಮಾಡಕತ್ತಾಳ? ಹಾಂ, ದಮ್ಮಿದ್ರ ಅಂತ ಹೇಳಕತ್ತಾಳ. ದಮ್ಮಿದ್ರ ಅಂತಂದ್ರೆ ಹೆಣ್ಮಕ್ಳಿಗೆ ಇನ್ನೂ ಕ್ಯಾನ್ ಬರುತ್ತಾ? ಹಾಂ, ಗಂಡಸ್ರಿಗಿಂತ ಹೆಣ್ಮಕ್ಳಿಗೆ ಕ್ಯಾನ್ ಜಾಸ್ತಿ. ಬಡಿತಂಗಿರ್ತಾಳ ಏನ ಈಕಿ? ಯಪ್ಪ, ಇವಳು ಏನು ಓಡ್ಸಕ ನಿಂತಾಳ ಏನ ಇವತ್ತು ನನಗ? ಏನ ನಾನು ತಿಕ್ತಾಗ ದಮ್ಮಿದ್ರ ಹೊಡಿ ಅಂತ ಹೇಳ್ತಿ? ಅಯ್ಯೋ ನಾಚ್ಕಿಲ್ದೋಳ, ಅಕ್ಕ ತಂಗಿರಿಬ್ರು ನಾಟಕ ಮಾಡ್ತೀರಾ ನನ್ನ ಮುಂದೆ? ನೀನಲ್ಲ, ನಿಮ್ಮ ಅಕ್ಕಂದ್ರೆ ಸುಮ್ಮನೆ ಬಿಡಕ್ಕಿಲ್ಲ ಇವತ್ತು. ಹೊಡಿಬೇಕಾ? ಇರು, ತೋರಿಸ್ತೀನಿ ಹೊಡೆದು. ಹಂಗು ಹಿಂಗು ನಮ್ಮ ಅಕ್ಕಂಗೆ ಮೂರೇಟ್ ಹೊಡ್ತಂಗಾಯ್ತು. ಮೊದ್ಲೊಂದೇಟು ಸೊಸೆ ಬಡ್ದಿದ್ಲು, ನಾನು ಬಂದ್ಮ್ಯಾಗ ಒಂದೇಟು, ಈಗ ಒಂದೇಟು. ಹಾಂ, ಕಪಾಲ್ ಕಿತ್ತು ಬರ್ಬೇಕು ನಮ್ಮ ಅಕ್ಕಂದು. ಅಬ್ಬಬ್ಬಬ್ಬ, ಅವಳು ಸೊಸೆ ಭಾರಿ ಜಗತ್ತಾಗವಳಪ್ಪ. ಪಟಿ ಪಟಿ ಬೈತಾಳ. ಬಡಿಬೇಕು ಬಡಿಬೇಕು, ಇನ್ನ ಬಡಿಬೇಕು. ಅಲ್ಲ ಕಣೆ, ಈಗ ಹೊಡ್ದಂಗೆ ಇನ್ನೊಂದೇಟು ಹೊಡೆದ್ ನೋಡೆ, ಇನ್ನೊಂದೇಟು ಹೊಡೆದ್ ನೋಡೆ, ನೋಡ್ತೀನಿ. ಹೊಡಿಯೇ ಹೊಡಿಯೇ ನಮ್ಮ ಅಕ್ಕಂಗ. ಯವ್ವ, ನಮ್ಮ ಜಲ್ಜಿ ಏನಂಗೆ ಹೊಡ್ಸಕ ನಿಂತಾಳೇನ? ಫಸ್ಟ್ ಎಸ್ಕೆ. ಅಯ್ಯೋ ನಾಯ್ಸಾನ್ ಮುಂಡೆ, ತೊಡಗಾಲ್ ಮುಂಡೆ, ನಾನು ಸೊಸೆ ಕೈಯಾಗ ನಾನು ಹೊಡ್ಸಕ ನಿಂತಿ. ಹಾಂ, ದಮ್ಮಿದ್ರ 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 ಅಂತ ಹೇಳಿ ಚಟ್ರಿ ಚಟ್ರಿನ ಬಡ್ಸಕತ್ತಿ. ಒಟ್ಟಂಗ ನಾನು ಸತ್ತೋಗ್ಬೇಕಲ್ಲ, ನಿನ್ನ ಕಣ್ಣೆದ್ರಿಗೆ ಇರಬಾರ್ದು. ತೊಡಗಾಲಿ ತೊಡಗಾಲಿ, ಬೇವರ್ಸಿಲ್ಲ ಹೊಡಿ, ಬೇವರ್ಸಿ ಮುಂಡೆ. ಹಾಂ, ಬರಬಾರ್ದು ಬಂದ್ ಸಾಯ ನಿಂಗೆ. ಥು. ಯವ್ವ, ನನ್ನ ತಲೆ ಹೋಯ್ತಲ್ಲೇ ಮಾರೈತಿ. ನನ್ಗೆ ಯಾಕೆ ಒದ್ದೆ ಮಿಂಟ್ರು ಕೊಡ್ತಾಳೆ? ಯವ್ವ, ನನ್ನ ತಲೆ, ನನ್ನ ತಲೆ ಒಯ್ಯುತ್ತಲ್ಲವು. ಎದಕ್ಕ ಹೊಡ್ದಿ? ಕಲ್ಗೆನೋ ಹೊಡಿತಲ್ಲೇ ನನ್ನ ತಲೆ. ಪಾಪ ಪಾಪ, ಚೆಚ್ಚ ಹೋಗ್ಬಿಡ್ತ ಕಡೆ ನನ್ನ ತಲೆ. ಮೆಂಡ್ರ ಕೊಡ್ತಾರ. ಹಾಂ, ಬರ್ತೀರೇನೋ ನನ್ನ ಜೊತೆ ಜಗಳ ಮಾಡಕ್ಕ? ಹಾಂ, ನೆಟವಾಗಿರೋಳಗ ನೀನು ಅಂತೇಳು ಇಂತೇಳು ಅಂತ ನಮ್ಮ ಅಕ್ಕಂಗೆ, ನಮ್ಮ ಅವ್ವ, ನಿಮ್ಮ ಅಕ್ಕಂಗೆ ಹೇಳ್ಕೊಟ್ಟು ನಮ್ಮ ಅತ್ತೆಗ ಹಾಂ ನಾಟಕ ಮಾಡ್ತೀಯೇನ? ನಮ್ಮ ಅವ್ವಂಗೆ ಹುಷಾರಿಲ್ಲ ಅಂದ್ಬಿಟ್ಟು ನಾನು ಅಯ್ಯೋ ಜ್ವರ ಬಂದವ ಹಾಸ್ಪಿಟಲ್ ಕರ್ಕೊಂಬಂತ ನಾನು ನಿಂತಿದ್ರ, ಹಾಂ, ಇನ್ನ ಬಡಿಸಿ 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 ಪೊಲೀಸ್ ಕಂಪ್ಲೇಂಟ್ ಕೊಡಿಸ್ತೀನಿ ಬಿಡ್ತೀನಿ. ಯಾವ ಕಂಪ್ಲೇಂಟ್ ಕೊಡೋದು ನೀನು ಬೋಸುಡಿ? ಹಾಂ, ನೀನು ನಮ್ಮ ಮಟ್ಟಿಯಾಗಿರ್ಬಾರ್ದು, ಆ ಥರ ಮಾಡ್ಬಿಡ್ತೀನಿ ನೋಡು. ನೀನು ತಿಗ ಮುಚ್ಕೊಂಡು ಅಟ್ಟಿಯಾಗಿದ್ಯಾ ಇರ್ಬೇಕು. ಅಕ್ಕನ ಪರವಾಗಿ ಇದೆಯಾ ಅಂದ್ರೆ ಒದ್ದಾಡ್ಬಿಡ್ತೀನಿ ಅಟ್ಟಿಯಾಗ. ಹಾಂ, ಒಡ್ಸೋದು ಒಡ್ಸ್ಬಿಟ್ಟು ಆಮ್ಯಾಗಂತಲ್ಲ, ಅಯ್ಯೋ ಅಕ್ಕ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ ಕಣೆ ಅಕ್ಕ. ಇಂಥವ ಕಲಿ ಬೋಸೋಡಿಲ್ಲ ಹೊಡಿ ನೀನು. ಹಾಂ, ಮದುವೆ ಆಗಿ ನೆಟ್ವಾಗಿ ಗಂಡನ ಜೊತೆ ಜೀವನ ಮಾಡ ಅಂತಂದ್ರ ಬೀದ್ ಬೀದ್ ಸುತ್ಕೊಂಡು ನಾಯಿ ಥರ ಆಡಕತ್ತಾಳ. ನೀನೇ ಸಿಂಚು ಎಲ್ಲಾರ್ಗು ಎರ್ರ ಬಿರಿ ಹೊಡಿಯಕತ್ತೀಯ ಬಾರೆ. ಅಯ್ಯೋ, ನೀನ್ ಯಾಕೆ ಹಿಂಗ್ ಹೊಡಿತಿದ್ಯಾ ನನ್ನ ವಿಚಾರಕ್ಕ? ಎಲ್ಲಾರ್ಗು ಹಂಗೆ ಒದಿತಾರೇನೋ ಹೊಡಿತಾರೇನೋ ಇಲ್ಲ ಸಿಂಚು ಬಾರೆ. ಆಮೇಲೆ ನಮ್ಮ ಮಾನ ಮರ್ಯಾದೆ ಹೋಗುತ್ತೆ ಬಾರೆ. ನಿಮ್ಮ ಅವ್ವನ ಅಟ್ಟಿಯಾಗ ಕರ್ಸ್ಬಿಟ್ಟು ನಮ್ಮ ಊದಿರ್ ಹೊಡೆದೆ ಅಂತಾರೆ ಬಾರೆ. ತುಮ್ಕಿರವ, ಆಕಿ ನೋಡಿದ್ರ ಮೆಂಡ್ ಕೊಡ್ತಾನ ಅಂತ ಕೇಳ್ತಾನ. ಈಕಿ ನೋಡಿದ್ರ ಒಡ್ಸೋ ದೊಡ್ಸ್ಬಿಟ್ಟು ಆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯನಕ್ಕ? ಮಂಗಿ ಮಂಗ್ ತುಲಿ ಕೇಳ್ದಂಗೆ ಕೇಳ್ತಾಳ. ಒಳಗೆ ಗುಳಿಗೆ ಸಿದ್ದ ಒಳಗೆ ಮೇದ ಅಂದಂಗ. ಹಾ, ನಾಟಕ ಮಾಡಕ್ ಬರ್ತಾಳೆ ಇವಳು. ಇವಳು ಮಾತ್ರ ಸುಮ್ಮನೆ ಬಿಡಬಾರ್ದು ನೋಡ. ಬೆಂಕಿ ಹಚ್ಚೋಳು ಅಂದ್ರೆ ಈ ಬೋಸುಡಿ ನೀ. ಯಪ್ಪ ಭಗವಂತ, ನಾನು ನಿಮ್ಮ ಮಟ್ಟಿಯಾಗಿ ಬಂದು ಜಗಳ ತಂದಿಟ್ಟ ಹೆಂಗಾಯ್ತಲ್ಲ ತಾಯಿ. ಹಾಂ, ನೀವು ನೋಡಿದ್ರೆ ಕಯ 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 ಅಂತ ಒಯ್ಕಂತಾನೆ ಇರ್ತೀರಿ, ಜಗಳ ಮಾಡ್ತಾನೆ ಇರ್ತೀರಿ. ಯಾಕವ ಬೇಕು ಅನ್ನೋ ಮಟ್ಟಿಗೆ ಐತಿ. ಯಪ್ಪ ಭಗವಂತ, ಇವತ್ತೇನು ತಲೆ ಕೆಂಪೆಣ್ಣೆನೇ ಬರುತ್ತೆ ಹೆಂಗ? ಹ್ಞೂ, ಹೋಗಿ ಎಕ್ಸ್ರೇ ಮಾಡಿಸ್ಬೇಕು, ಸ್ಕ್ಯಾನ್ ಮಾಡಿಸ್ಬೇಕು. ನನ್ನ ತಲೆ ಹೋಗ್ಬಿಟ್ಟಿರುತ್ತೆ ಬಿಡಪ್ಪ. ಹಾಂ, MRI scan ಮಾಡಿಸ್ಕೊಬತ್ತೀನಿ. ಯಪ್ಪ ಭಗವಂತ, ಯಾಕಪ್ಪ ಇಂಥ ಶಿಕ್ಷೆ ಕೊಡ್ತೀನಿ ನಂಗ? ಈ ಜಲ್ಜವನ್ ಮ್ಯಾಗ ಕರುಣೆ ಇಲ್ಲವೇ? ಅಯ್ಯೋ ಶಿವಪ್ಪ, ಶಿವಪ್ಪ ಬಾರಪ್ಪ, ಈಕೆ ನೋಡಪ್ಪ, ಇಂಥ ಮನೆ ಆಳ್ರಿಗೆಲ್ಲ ಒಳ್ಳೇದು ಮಾಡಪ್ಪ. ಹಾಂ, ನಿಮ್ಮಂಥವ್ರು ಕಂಡಿ ಹಾಂ ಬೀದಿ ಬೀದಿಯಾಗಿ ನಿಲ್ಸೋದು ಬಡ್ಡೀರ. ಹಾಂ, ನಾಟಕ ಮಾಡ್ತೀರೇನ? ನಮ್ಮವ್ವ ಬಂದವಳ ಇರು, ಜ್ವರ ಬಂದವ ಅಂದ್ಬಿಟ್ಟು ನಾನು ಮಾತಾಡಕತ್ತೀನಿ. ಅಕ್ಕಂಗೆ ಇಲ್ದಿರೋದೆಲ್ಲ ಒಳಗಿಂದ ಪಿಟ್ಟಿಂಗ್ ಎಲ್ಲ ಕಳಿಸ್ಬಿಟ್ಟು ಅಕ್ರಾಣಿ ಬಂದ ತಕ್ಷಣ ಅಬ್ಬಬ್ಬಬ್ಬ ಅಯ್ಯೋ ಅಕ್ಕ ಹೊಡ್ದು ಬಡಿತೇನೆ ಹೊಡಿತೇನೆ ಅಂದ್ಬಿಟ್ಟು ರೊಚ್ಕೆ ದೋಸ್ಬಿಟ್ಟು ನಮ್ಮ ಮತ್ತೆ ಹೊಡೆಸ್ಬಿಟ್ಟು ಆಮೇಲೆ ಕೊನೆಗೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ ಅಂತ ಕೇಳ್ತಾಳೆ. ಲೋಡಿ ಪೋಸುಡಿ. ಯಪ್ಪ ಭಗವಂತ, ಇವರ ಅತ ಮಧ್ಯಕ್ಕೆ ನಾನು ಹೋಗ್ಬಾರ್ದಪ್ಪ. ಇವತ್ತು ಕಲ್ಲಲ್ಲಿ ಹೊಡೆದಾಳ, ನಾಳೆ ನನ್ನ ತೆಗ್ದು ಇನ್ನು ಕಲ್ಲನ್ನೇ ತೆಗೆದು ನನ್ನ ಮ್ಯಾಕ್ ಹಾಕ್ತಾಳೇನೋ. ಯವ್ವ ಬೇಡಪ್ಪ ಬೇಡ, ಈ ಸಿಂಚನ ಸವಸ ಬೇಡ. ಹ್ಞೂ, ನಮ್ಮ ಅತ್ಕನ ನಮ್ಮ ಅಕ್ಕಂದಿರೋದು ಮತ್ಕ ಕಪಾಲ್ ಕುಯ್ದಾಳ. ಇನ್ನು ನಾನೇನಾರು ಅಂದಿನಂದ್ರೆ ಬಿಡ್ತಾಳೇನೋ, ನನ್ನ ಮೆಟ್ರನೇ ಎಸಕ್ ಸಾಯಿಸ್ತಾಳ. ಒಲ್ಲೆ ಕಣಪ್ಪ, ಒಲ್ಲೆ ನನ್ಗೆ, ಒಲ್ಲೆ ಒಲ್ಲೆ ಒಲ್ಲೆ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಮೆತ್ತಗ ಇರ್ತೀವಿ, ನಮಗೇನು ಜಗಳ ಮಾಡ್ಬೇಕು ಬಿಡ್ಬೇಕು ಹೊಡೆದಾಡ್ಬೇಕು ಅನ್ನೋದು ಇರಕ್ಕಿಲ್ಲ. ಗಂಟು ಕೊಡ್ತಾನ ಮಿಂಟ್ ಕೊಡ್ತಾನ ಅಂದ್ರೆ ಕ್ಯಾಣ ತಕ್ಕಿಲ್ಲೇನ? ಹಾಂ, ನೆಟ್ವಾಗಿ ಬಾಳ್ಕೊಂಡು ಹೋಯ್ತಾರೆ ಹೆಣ್ಮಕ್ಳಿಗೆ. ಹಿಂಗಂದ್ರ ಮೈಯಿಂದ ಒಳಗಿಂದ ಉರಿಯುತ್ತ, ಚಪ್ಪಲ್ ತಕೊಂಡಲ್ಲ ಇನ್ನ ಜೋಡ್ ತಕೊಂಡೆ ಬೈಳಿ ಹಾಕ್ಬೇಕು ಅನ್ನೋ ಮಟ್ಟಿಗಿರುತ್ತ, ಬಾರ್ಕೆ ತಕೊಂಡ್ ರೋಡಾಗ ಪಾರ್ಕೆ ತಕೊಂಡ್ ಪಟ್ಟಿ ಪಟ್ಟಿನ ಬಡಿಬೇಕು ಅನ್ನೋ ಮಟ್ಟಿಗಿರುತ್ತ. ಆದ್ರೆ ಏನು ಮಾಡೋದು, ಅತ್ತೆ ಅನ್ಬಿಟ್ಟು ಬರೀ ಕಪಾಲ್ ಕೂದೀನಿ. ಹಾಂ, ಇಲ್ಲ ಅಂದ್ರೆ ರೋಡಾಗ ನಿಲ್ಸಿ ಪಾರ್ಕೆ ತಕೊಂಡ್ ಪಟ್ಟಿ ಪಟ್ಟಿನ ಬಡಿತಿದ್ರೆ ಮಂದಿ ಎಲ್ಲ ನೋಡ್ಬೇಕು, ಆ ಥರ ಬಡಿತಿದ್ದೆ. ಮಿಂಟ್ ಕೊಡ್ತಾನಂತ ಮಿಂಡ ಮಾತಾಡೋದು ನೋಡ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.